ಯಾವುದು ಆಳುತ್ತದೆ? ದುಡ್ಡು ಜಗತ್ತನ್ನು ಆಳೋದಿಲ್ಲ, ಅಧಿಕಾರವು ಜಗತ್ತಾಳೋದಿಲ್ಲ. Knowledge rule the world. ಜಗತ್ತು ಜ್ಞಾನ ಜಗತ್ತನ್ನು ಆಳುತ್ತದೆ. ಅವರೊಂದು ಉದಾಹರಣೆ ಕೊಟ್ಟರು. ಟಾಟಾ ಅವ್ರು ಹೇಳ್ತಾ ಇದ್ರು, ಜಗತ್ತು ಜ್ಞಾನ ಜಗತ್ತನ್ನು ಹೆಂಗ ಆಳುತ್ತದೆ. ಅವ್ರು ಹೇಳ್ತಾರೆ, ನಾವು ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಇದ್ದೀನಿ, ನಾನೊಂದು ಫ್ಯಾಕ್ಟ್ರಿ ಹಾಕಬೇಕಾದ್ರೆ ಜ್ಞಾನ, ವಿಚಾರಗಳು, ideas how rule the world. ನಾನೊಬ್ಬ ಇಂಡಸ್ಟ್ರಿಯಲಿಸ್ಟ್ ಇದ್ದೀನಿ, ನಾನೊಂದು ಫ್ಯಾಕ್ಟ್ರಿ ಹಾಕಬೇಕಾದ್ರೆ ನಾನು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಬೇಕು, ಅದು ಒಂದು ಯಾವುದೋ ಸರ್ಕಾರಕ್ಕೆ ಪರ್ಮಿಷನ್ಗೆ ಬರೀಬೇಕು. ಬರೆದ ಮೇಲೆ ಅದು ನನಗೆ ಪರ್ಮಿಷನ್ ಕೊಡ್ತೈತೆ ಇಲ್ಲ ಗೊತ್ತಿಲ್ಲ, ಎಷ್ಟೋ ಮಂದಿ ವಿರೋಧ ಮಾಡಬಹುದು, ಎಷ್ಟೋ ಫ್ಯಾಕ್ಟ್ರಿಗಳು ಒಂದು ಸ್ಟೇಟ್ನಿಂದ ಇನ್ನೊಂದು ಸ್ಟೇಟಿಗೆ ನನಗೆ ಶಿಫ್ಟ್ ಮಾಡಬೇಕಾಗ್ತೈತಿ. ನಾನು ದುಡ್ಡಿದ್ದವ ಇಷ್ಟು ಕಷ್ಟಪಡಬೇಕಾಗ್ತೈತಿ. ಆದ್ರ ದುಡ್ಡಿಗಿಂತ ಐಡಿಯಾ, ವಿಚಾರ ಹೆಂಗ ಜಗತ್ತಾಳ್ತೈತಿ ಅಂದ್ರ, ಗೂಗಲ್ ಅನ್ನೋದು ದುಡ್ಡಲ್ಲ. Google is an idea, Flipkart is an idea, Amazon is an idea, Amazon is a amazing idea. ಐಡಿಯಾಗಳು ಜಗತ್ತನ್ನು ಆಳ್ತಾವಂತ ಹೇಳಿದ್ರು. ಅದಕ್ಕೆ ಮನುಷ್ಯ ದುಡ್ಡನ್ನು ಪ್ರೀತಿಸುವುದಷ್ಟೇ ಅಲ್ಲ, ಪುಸ್ತಕಗಳನ್ನು ಪ್ರೀತಿಸಬೇಕು, ಜ್ಞಾನವನ್ನು ಪ್ರೀತಿಸಬೇಕು. ನಮ್ಮ ಗದಗಿನ ಅಜ್ಜವರು, ಹಿಂದಿನ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಒಂದು ಸುಂದರ ಮಾತು ಹೇಳ್ತಿದ್ರು. ಮಠಗಳೆಲ್ಲ ಯಾಕ ಪುಸ್ತಕವನ್ನ ಪ್ರಿಂಟ್ ಮಾಡೋದು ಮತ್ತು ಪುಸ್ತಕ ಪ್ರೀತಿ ಮಾಡೋರನ್ನು ಯಾಕೆ ಕರೆಸ್ತಿತ್ತು ಅಂದ್ರ, ನೀವು ಸಂಸಾರಿಕರದಿರಿ, ನಿಮ್ಮ ಮನ್ಯಾಗ ಮಕ್ಕಳು ಹುಟ್ಟಿದ್ರೆ ನಿಮ್ಗೆ ಎಷ್ಟು ಸಂತೋಷ ಆಗ್ತೈತಿ. ಅವಕ್ ಮಕ್ಕಳಿಗೆ ತೊಟ್ಲಾಗ ಹಾಕ್ತೀರಿ, ಮಕ್ಕಳಿಗೆ ತೊಟ್ಲಾಗ ಹಾಕಿ ಅದಕ್ಕೆ ಪುತ್ರೋತ್ಸವ ಮಾಡ್ತೀರಿ. ನಿಮಗ ಪುತ್ರೋತ್ಸವ ಆದ್ರೆ ಎಷ್ಟು ಸಂತೋಷ ಆಗತ್ತ, ಸ್ವಾಮಿಗಳಿಗೆ ಪುಸ್ತಕೋತ್ಸವ ಆದ್ರೆ ಅಷ್ಟು ಸಂತೋಷ ಆಗ್ತದೆ. ಅದಕ್ಕೆ ಅಂಥದ್ದು ಒಂದು ಮನ್ಯಾಗ ಅವೆಲ್ಲ ಅವು ಡಾಲು ಗೀಲು ಏನ್ ಇಟ್ಟಿದ್ ತೆಗೆದು ಒಗಿರ ಕಡೆ.